ನಮ್ಮಸಂಪೂರ್ಣ ದೇಹದ ನೋವು ಕಡಿಮೆ ಮಾಡುವ 6 ಶಕ್ತಿಶಾಲಿ ಯೋಗ ಮುದ್ರೆಗಳು. ಮೊದಲನೆಯದ್ದು ವಾತನಾಶಕ ಮುದ್ರೆ ಅಥವಾ ಶೂನ್ಯ ವಾಯು ಮುದ್ರೆ ಅಂತ ಕೂಡ ಹೇಳ್ತೀವಿ. ನಮ್ಮ ದೇಹದಲ್ಲಿ ವಾತ ಇಂಬ್ಯಾಲೆನ್ಸ್ ಆದಾಗಲೇ ನೋವು ಉಂಟಾಗುತ್ತೆ. ಈ ವಾತನಾಶಕ ಮುದ್ರೆ ವಾತದೋಷ ಕಡಿಮೆ ಮಾಡುತ್ತೆ. ವಾತನಾಶಕ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ಆಕಾಶ ತತ್ವದ ಮಧ್ಯದ ಬೆರಳು ಮತ್ತು ವಾಯು ತತ್ವದ ತೋರ್ಬೆರಳು ಇವುಗಳ ತುದಿಗಳನ್ನು ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು ಮತ್ತು ಹೆಬ್ಬೆರಳಿನಿಂದ ಈ ಎರಡೂ ಬೆರಳುಗಳನ್ನ ಸ್ವಲ್ಪ ಒತ್ತಬೇಕು. ಇದೇನಾಗುತ್ತೆ, ಇದು ಶೂನ್ಯ ವಾಯು ಮುದ್ರೆ ಆಗುತ್ತೆ. ದಿನಕ್ಕೆ ಅಟ್ಲೀಸ್ಟ್ 15 ನಿಮಿಷ ಆದ್ರೂ ಈ ಮುದ್ರೆ ನಾವು ಮಾಡಬೇಕು. ಈ ಮುದ್ರೆ ಮಾಡೋದ್ರಿಂದ ಹಲ್ಲು ನೋವಾಗಿರ್ಬೋದು, ಗಂಟಲು ನೋವು, ಬೆನ್ನು ನೋವು, ಹಿಮ್ಮಡಿ ನೋವು ಮತ್ತು ಸಂಧಿ ನೋವು ನಿವಾರಣೆಯಾಗುತ್ತವೆ. ಅಷ್ಟೇ ಅಲ್ಲ, ಭಯಂಕರ ತಲೆನೋವು ಮತ್ತು ಕಿವಿ ನೋವು ಕೂಡ ಏನಂತಂದ್ರೆ ನಿವಾರಣೆಯಾಗುತ್ತದೆ. ಎರಡನೇದು ಬ್ಯಾಕ್ ಮುದ್ರಾ ಅಥವಾ ಮೇರುದಂಡ ಮುದ್ರೆ ಅಂತ ಹೇಳ್ತೀವಿ. ಇದು ಬೆನ್ನು ನೋವು, ಸ್ಲಿಪ್ಡ್ ಡಿಸ್ಕ್ ತೊಂದರೆ ಇದನ್ನು ನಿವಾರಣೆ ಮಾಡುವ ಮತ್ತು ಎರಡೂ ಕೈಗಳಲ್ಲಿ ಬೇರೆ ಬೇರೆ ವಿಧಾನದಲ್ಲಿ ಮಾಡುವ ಮುದ್ರೆ. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಬಲಗೈಯ ಆಕಾಶ ತತ್ವ ಪ್ರತಿಪಾದಿಸುವ ಮಧ್ಯದ ಬೆರಳು ಮತ್ತು ಜಲತತ್ವ ಪ್ರತಿಪಾದಿಸುವ ಕಿರುಬೆರಳಿನ ತುದಿಗಳನ್ನ ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳಿನ ತುದಿಗೆ ಹಚ್ಚಬೇಕು. ಇನ್ನು ಎಡಗೈಯ ವಾಯುತತ್ವ ಪ್ರತಿಪಾದಿಸುವ ತೋರ್ಬೆರಳಿನ ತುದಿ ಹೆಬ್ಬೆರಳಿನ ಮೊದಲ ಸಂಧಿಗೆ, ಅಂದ್ರೆ ಫಸ್ಟ್ ಜಾಯಿಂಟ್ ಏನಿದೆ ಅಲ್ಲ, ಅದಕ್ಕೆ ಹಚ್ಚಬೇಕು. ಇದೇನಾಗುತ್ತೆ, ಇದು ಮೇರುದಂಡ ಮುದ್ರೆಯಾಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ನಮ್ಮ ಬೆನ್ನು ನೋವು ಕಡಿಮೆ ಆಗೋದಷ್ಟೇ ಅಲ್ಲ, ನಮ್ಮ ಬೆನ್ನು ಹುರಿಯ 33 ಮಣಿಗಳ ನಡುವೆ ಇರ್ತಕ್ಕಂಥ ಮಜ್ಜೆಗಳಿಗೆ ಬಲ ಸಿಗುತ್ತೆ. ಮೂರನೇದ್ದು ಜಾಯಿಂಟ್ ಮುದ್ರಾ ಅಥವಾ ಸಂಧಿ ಮುದ್ರೆ ಅಂತ ಹೇಳ್ತೀವಿ. ಮೊಳಕಾಲ್ ನೋವು, ಸೊಂಟದ ನೋವು, ಆರ್ಥ್ರೈಟಿಸ್ ಇದ್ದಾಗ, ಕತ್ತು ಭುಜಗಳ ನೋವು ಇದ್ದಾಗ, ಸಂಧಿವಾತದ ಯಾವುದೇ ರೀತಿಯ ನೋವು ಇದ್ದಾಗ ಸಂಧಿ ಮುದ್ರೆ ಮಾಡೋದ್ರಿಂದ ಈ ನೋವು ನಿವಾರಣೆಯಾಗುತ್ತವೆ. ಸಂಧಿ ಮುದ್ರೆಯು ಎರಡೂ ಕೈಗಳಿಂದ ಮಾಡುವ ಬೇರೆ ಬೇರೆ ಮುದ್ರೆಯಾಗಿದೆ. ಇಲ್ಲಿ ಏನ್ ಮಾಡ್ಬೇಕಂದ್ರೆ, ಬಲಗೈಯ ಹೆಬ್ಬೆರಳಿನ ತುದಿಗೆ ಉಂಗುರು ಬೆರಳು ಜೋಡಿಸಿ ಪೃಥ್ವಿ ಮುದ್ರೆ ಮಾಡ್ಬೇಕು. ಅಂದ್ರೆ ಬಲಗೈಯಲ್ಲಿ ಪೃಥ್ವಿ ಮುದ್ರೆ ಇರಬೇಕು. ಆಮೇಲೆ ಎಡಗೈಯ ಹೆಬ್ಬೆರಳಿನ ತುದಿಗೆ ಮಧ್ಯದ ಬೆರಳು ಜೋಡಿಸಿ ಆಕಾಶ ಮುದ್ರೆ ಮಾಡ್ಬೇಕು. ಇದೇನಾಗುತ್ತೆ, ಸಂಧಿ ಮುದ್ರೆ ಆಗುತ್ತೆ. ಇಲ್ಲಿ ಪೃಥ್ವಿ ಮುದ್ರೆ ಮತ್ತು ಆಕಾಶ ಮುದ್ರೆ ಒಟ್ಟಿಗೆ ಮಾಡೋದ್ರಿಂದ ನಮ್ಮ ಜಾಯಿಂಟ್ಗಳಲ್ಲಿರ್ತಕ್ಕಂಥ ಮಜ್ಜೆಗಳಿಗೆ ಶಕ್ತಿ ಸಿಗುತ್ತದೆ. ಸಂಧಿಗಳಲ್ಲಿರುವ ಸ್ನಾಯುಗಳ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಇದರಿಂದ ಏನಾಗುತ್ತೆ, ಜಾಯಿಂಟ್ ಪೇನ್ ಕಡಿಮೆ ಆಗುತ್ತೆ. ಈ ಮುದ್ರೆ ಏನಂತಂದ್ರೆ 15 15 15 ನಿಮಿಷದಂತೆ ದಿನದಲ್ಲಿ 3 ಸಲ ಮಾಡಬಹುದು ಅಥವಾ 45 ನಿಮಿಷ ಒಂದೇ ಸಲ ಮಾಡಬಹುದು. ನಾಲ್ಕನೆಯದ್ದು ವಾಯು ಮುದ್ರೆ. ವಾಯು ಪ್ರಕೋಪದಿಂದ ಅಂದ್ರೆ ವಾತದೋಷದಿಂದ ನಮ್ಮ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ನೋವು, ಅಂದ್ರೆ ಸೊಂಟ ನೋವಾಗಿರಬಹುದು, ಬೆನ್ನು ನೋವು, ಸ್ಪಾಂಡಿಲೈಟಿಸ್, ಸಿಯಾಟಿಕಾ ನೋವು ಇವು ಉಂಟಾಗುತ್ತವೆ. ವಾಯುಮುದ್ರೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿನ ವಾಯು ಅಥವಾ ವಾತ ಅಂತ ಏನ್ ಹೇಳ್ತೀವಲ್ಲ, ಇದು ಬ್ಯಾಲೆನ್ಸ್ ಆಗುತ್ತದೆ.
ವಾಯುಮುದ್ರೆ ಹೇಗೆ ಮಾಡ್ಬೇಕಂದ್ರೆ, ವಾಯುತತ್ವದ ತೋರ್ಬೆರಳನ್ನು ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಇದರಿಂದ ನಮ್ಮ ದೇಹದಲ್ಲಿ ವಾಯು ತತ್ವ ಕಡಿಮೆ ಆಗುತ್ತೆ. ದಿನಕ್ಕೆ 45 ನಿಮಿಷ ಈ ಮುದ್ರೆ ಮಾಡಬಹುದು. ಒಂದೇ ಸಲ ಮಾಡಬಹುದು ಅಥವಾ 15 15 15 ನಿಮಿಷದಂತೆ 3 ಸಲ ಕೂಡ ನಾವು ಇದನ್ನ ಮಾಡಬಹುದು. ಆಮೇಲೆ ನೋವು ಕಡಿಮೆ ಆದ ತಕ್ಷಣ ಈ ಮುದ್ರೆ ಏನ್ ಮಾಡ್ಬೇಕು, ನಾವು ಮಾಡೋದನ್ನ ನಿಲ್ಲಿಸಬೇಕು. ಐದನೇದ್ದು ಪೃಥ್ವಿ ಮುದ್ರೆ. ಈ ಮುದ್ರೆಯು ಸಂಧಿಗಳಲ್ಲಿ ಮಜ್ಜೆಗೆ ತೊಂದರೆ ಉಂಟಾದಾಗ ಮಜ್ಜೆ ಸರಿಪಡಿಸಿ ಸಂಧಿ ನೋವು ಕಡಿಮೆ ಮಾಡುತ್ತೆ. ಪೃಥ್ವಿ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಮತ್ತು ಅಗ್ನಿ ತತ್ವದ ಹೆಬ್ಬೆರಳಿನ ತುದಿ ಜೋಡಿಸ್ಬೇಕು. ಈ ಮುದ್ರೆ ಕೂಡ ದಿನದಲ್ಲಿ 45 ನಿಮಿಷ ಒಂದೇ ಸಲ ಮಾಡಬಹುದು ಅಥವಾ 15 15 ನಿಮಿಷದಂತೆ ನಾವು 3 ಸಲ ಕೂಡ ಇದನ್ನ ಮಾಡಬಹುದು. ಆರನೇ ಮುದ್ರೆ ಪ್ರಾಣ ಮುದ್ರೆ. ಈ ಮುದ್ರೆಯು ಮಸಲ್ ಕ್ರ್ಯಾಂಪ್ಸ್ ಆಗಿರ್ಬೋದು, ಸ್ನಾಯು ಸೆಳೆತ, ಪಾದಗಳ ನೋವು, ಹಿಮ್ಮಡಿ ನೋವು ಇವುಗಳನ್ನ ಸರಿಪಡಿಸುತ್ತೆ. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿಗೆ ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಮತ್ತು ಜಲತತ್ವದ ಕಿರುಬೆರಳಿನ ತುದಿ ಜೋಡಿಸ್ಬೇಕು. ಪ್ರಾಣಮುದ್ರೆ 10ರಿಂದ 15 ನಿಮಿಷ ಮಾಡಬೇಕು. ಈ 6 ಮುದ್ರೆಗಳು ನಮ್ಮ ದೇಹದ ನೋವು ನಿವಾರಿಸುವ ಶಕ್ತಿ ಹೊಂದಿವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.